ಬೆಂಕಿಯಂತಹ ದ್ವೇಷದ ಮಾತುಗಳು ಒಂದು ಸಮಾಜವನ್ನ ಹೇಗೆ ವಿಭಜಿಸುತ್ತೆ? ದ್ವೇಷವನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಬೆಳೆದ ಧ್ವನಿಯೊಂದು ಅದರಿಂದಲೇ ಅಂತ್ಯಗೊಂಡಾಗ ಅದು ಆ ವ್ಯಕ್ತಿ ಮತ್ತು ಆತನನ್ನ ಸೃಷ್ಟಿಸಿದ ಸಮಾಜದ ಬಗ್ಗೆ ಏನನ್ನ ಸೂಚಿಸುತ್ತೆ? ಅಮೆರಿಕದ ಬಲಪಂಥೀಯ ಚಳುವಳಿಯ ಮುಂಚೂಣಿಯಲ್ಲಿದ್ದ ಯುವ ನಾಯಕ ಹಾಗೂ ಡೊನಾಲ್ಡ್ ಟ್ರಂಪ್ ಅವರ ಪರಮಾಪ್ತ, ತನ್ನ ವಿವಾದಾತ್ಮಕ ಹೇಳಿಕೆಗಳಿಂದಲೇ ಪ್ರಸಿದ್ಧಿ ಹಾಗೂ ಕುಖ್ಯಾತಿ ಎರಡನ್ನೂ ಗಳಿಸಿದ್ದ ಚಾರ್ಲಿ ಕಿರ್ಕ್ ಎಂಬ 31 ವರ್ಷದ ಯುವ ನಾಯಕನ ಹತ್ಯೆಯ ನಂತರ ಈ ಪ್ರಶ್ನೆಗಳು ಜಾಗತಿಕವಾಗಿ ಚರ್ಚೆಗೆ ಗ್ರಾಸವಾಗಿವೆ. ಕಿರ್ಕ್ ಕೇವಲ ಒಬ್ಬ ಸಾಮಾನ್ಯ ರಾಜಕೀಯ ಕಾರ್ಯಕರ್ತ ಮಾತ್ರ ಆಗಿರಲಿಲ್ಲ. ಆತ ತನ್ನ ದ್ವೇಷದ ಮಾತಿನ ಮೂಲಕ ಅಮೆರಿಕದ ಯುವ ಜನತೆಯಲ್ಲಿ ತೀವ್ರ ಬಲಪಂಥೀಯ ವಿಚಾರಗಳನ್ನ ಬಿತ್ತಿದ, ದ್ವೇಷವನ್ನ ಸಾಮಾನ್ಯೀಕರಿಸಿದ ಮತ್ತು ರಾಜಕೀಯ ಧ್ರುವೀಕರಣವನ್ನ ಉತ್ತುಂಗಕ್ಕೆ ಕೊಂಡೊಯ್ದ ವಿವಾದಾತ್ಮಕ ನಾಯಕನಾಗಿದ್ದ. ಆತನ ಹತ್ಯೆಯಾಗಿರುವ ಈ ಸಂದರ್ಭದಲ್ಲಿ ಆತ ಯಾರು, ಆತನ ಸಿದ್ಧಾಂತ ಏನಿತ್ತು ಮತ್ತು ಆತನ ಮಾತುಗಳು ಅಮೆರಿಕದ ಸಮಾಜದ ಮೇಲೆ ಹೇಗೆ ವಿಷಕಾರಿ ಪರಿಣಾಮವನ್ನ ಬೀರಿದ್ವು ಅನ್ನೋದು ವ್ಯಾಪಕವಾಗಿ ಚರ್ಚೆಯಾಗ್ತಿದೆ. ಚಾರ್ಲಿ ಕಿರ್ಕ್ನ ಜನಾಂಗೀಯ ದ್ವೇಷ ಕೇವಲ ಅಮೆರಿಕದ ಕರಿಯರು ಅಥವಾ ಸ್ಥಳೀಯ ಅಲ್ಪಸಂಖ್ಯಾತರಿಗೆ ಸೀಮಿತವಾಗಿರಲಿಲ್ಲ. ಆತನ ದ್ವೇಷದ ನಾಲಿಗೆ ಅಂತಾರಾಷ್ಟ್ರೀಯ ವಿಷಯಗಳಲ್ಲೂ ಹರಿದಾಡಿತ್ತು. ಫೆಲೆಸ್ತೀನ್ ಮೇಲೆ ಇಸ್ರೇಲ್ ದಾಳಿ ಕುರಿತು ಆತ ಸ್ಪಷ್ಟವಾಗಿ ಇಸ್ರೇಲ್ ಪರ ನಿಲುವನ್ನ ಹೊಂದಿದ್ದ. ಗಾಜಾದಲ್ಲಿ ನಡೀತಾ ಇದ್ದ ಮಹಿಳೆಯರು ಮತ್ತು ಮಕ್ಕಳ ಹತ್ಯಾಕಾಂಡವನ್ನ ಹಮಾಸ್ ಆರಂಭಿಸಿದ ಯುದ್ಧದ ಅನಿವಾರ್ಯ ಪರಿಣಾಮಗಳು ಅಂತ ಬಲವಾಗಿ ಸಮರ್ಥಿಸಿಕೊಂಡಿದ್ದ. ಗಾಜಾದಲ್ಲಿನ ಉದ್ದೇಶ ಹಮಾಸ್ ಅನ್ನ ನಾಶಪಡಿಸೋದು ಮತ್ತು ನರಮೇಧವನ್ನ ಬೆಂಬಲಿಸದ ಸರ್ಕಾರವನ್ನ ಸ್ಥಾಪಿಸೋದು ಅಂತ ಹೇಳುವ ಮೂಲಕ ಫೆಲೆಸ್ತೀನಿಯರ ಮೇಲಿನ ಇಸ್ರೇಲ್ನ ಆಕ್ರಮಣವನ್ನ ಸಂಪೂರ್ಣವಾಗಿ ಸಮರ್ಥಿಸಿದ್ದ ಕಿರ್ಕ್. ಅಮೆರಿಕಕ್ಕೆ ವಲಸೆ ಬರುವ, ಅದರಲ್ಲೂ ಕಾನೂನುಬದ್ಧವಾಗಿ ಬರುವ ಭಾರತೀಯರ ಬಗ್ಗೆನೂ ಕಿರ್ಕ್ ವಿಷ ಕಾರಿದ್ದ. ಅಮೆರಿಕ ಭಾರತ ವ್ಯಾಪಾರ ಮಾತುಕತೆಯ ಸಂದರ್ಭದಲ್ಲಿ ಆತ ಬಹುಶಃ ಬೇರೆ ಯಾವುದೇ ಕಾನೂನುಬದ್ಧ ವಲಸೆಗಿಂತಲೂ ಭಾರತದಿಂದ ಬಂದವರು ಅಮೆರಿಕದ ಕಾರ್ಮಿಕರನ್ನ ಹೆಚ್ಚು ಸ್ಥಳಾಂತರಿಸಿದ್ದಾರೆ, ಸಾಕು, ಇನ್ನಷ್ಟು ಬೇಡ, ನಮ್ಮ ದೇಶ ತುಂಬಿದೆ, ನಮ್ಮ ಜನರಿಗೆ ಮೊದಲು ಆದ್ಯತೆ ನೀಡೋಣ ಅಂತ ಟ್ವೀಟ್ ಮಾಡಿದ್ದ. ಇದು ಆತನ ವಲಸೆ ವಿರೋಧಿ ನೀತಿ ಕೇವಲ ಅಕ್ರಮ ವಲಸಿಗರ ಬಗ್ಗೆ ಅಲ್ಲ, ಬದಲಿಗೆ ಜನಾಂಗೀಯ ಪೂರ್ವಾಗ್ರಹದಿಂದ ಕೂಡಿದೆ ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನ ಆಗಿತ್ತು. ಅಮೆರಿಕವನ್ನ ಕಾಡುತ್ತಿರುವ ಬಹುದೊಡ್ಡ ಸಮಸ್ಯೆ ಬಂದೂಕು ಹಿಂಸಾಚಾರ. ಶಾಲಾ ಮಕ್ಕಳಿಂದ ಹಿಡಿದು ಸಾರ್ವಜನಿಕರವರೆಗೆ ನೂರಾರು ಅಮಾಯಕರು ಪ್ರತಿ ವರ್ಷ ಗುಂಡೇಟಿಗೆ ಬಲಿಯಾಗ್ತಾರೆ. ಆದರೆ ಚಾರ್ಲಿ ಕಿರ್ಕ್ ಈ ಹಿಂಸಾಚಾರವನ್ನ ಅಮೆರಿಕದ ಸ್ವಾತಂತ್ರ್ಯಕ್ಕೆ ತೆರಬೇಕಾದ ಬೆಲೆ ಅಂತ ವಾದಿಸಿದ್ದ. ನ್ಯಾಶ್ವಿಲ್ಲಾ ಶಾಲೆಯಲ್ಲಿ ನಡೆದ ಗುಂಡಿನ ದಾಳಿಯ ನಂತರ ಆತ ಹೇಳಿದ್ದು ಹೀಗೆ: ಶಸ್ತ್ರಸಜ್ಜಿತ ನಾಗರಿಕರನ್ನ ಹೊಂದೋದಕ್ಕೆ ಒಂದು ಬೆಲೆ ತೆರಬೇಕಾಗತ್ತೆ ಮತ್ತು ಅದು ಸ್ವಾತಂತ್ರ್ಯದ ಭಾಗವಾಗಿದೆ. ಬಂದೂಕು ಸಾವುಗಳನ್ನ ಶೂನ್ಯಕ್ಕೆ ಇಳಿಸೋಕೆ ಸಾಧ್ಯವಿಲ್ಲ ಅನ್ನೋದನ್ನ ನಾವು ಸ್ಪಷ್ಟಪಡಿಸಬೇಕು. ಆದ್ರೆ ನನ್ನ ಪ್ರಕಾರ ನಮ್ಮ ದೇವರು ಕೊಟ್ಟ ಇತರ ಹಕ್ಕುಗಳನ್ನ ರಕ್ಷಿಸಲು ಇರುವ ಎರಡನೇ ತಿದ್ದುಪಡಿಯನ್ನ, ಅಂದ್ರೆ ಬಂದೂಕು ಹೊಂದುವ ಹಕ್ಕು ಉಳಿಸಿಕೊಳ್ಳೋಕೆ ಪ್ರತಿ ವರ್ಷ ದುರದೃಷ್ಟವಶಾತ್ ಕೆಲವು ಬಂದೂಕು ಸಾವುಗಳ ಬೆಲೆ ತರೋದು ಸರಿ ಇದೆ. ಇದೊಂದು ವಿವೇಕಯುತ ಒಪ್ಪಂದ. ವಿಪರ್ಯಾಸ ಅಂದ್ರೆ ಯಾವ ಬಂದೂಕು ಹಿಂಸೆಯನ್ನ ಆತ ಸಮರ್ಥನೆ ಮಾಡ್ಕೊಂಡಿದ್ನೋ ಅದೇ ಹಿಂಸೆಗೆ ಆತನೇ ಬಲಿಯಾದ. ಚಾರ್ಲಿ ಕಿರ್ಕ್ನ ಬಹುತೇಕ ಭಾಷಣಗಳು ಜನಾಂಗೀಯ ದ್ವೇಷದಿಂದಲೇ ಕೂಡಿರ್ತಿದ್ವು. ಆತ ಕರಿಯರ ವಿರುದ್ಧ ಮತ್ತು ಅವರ ಹಕ್ಕುಗಳಿಗಾಗಿ ನಡೆದ ಹೋರಾಟಗಳ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸ್ತಿದ್ದ. ನಾನೊಬ್ಬ ಕರಿಯ ಪೈಲಟ್ನನ್ನ ನೋಡಿದ್ರೆ ದೇವರೇ ಅವನು ಅರ್ಹನಾಗಿರ್ಲಿ ಅಂತ ಯೋಚಿಸ್ತೀನಿ ಅಂತ ಹೇಳುವ ಮೂಲಕ ಕರಿಯರ ಸಾಮರ್ಥ್ಯವನ್ನೇ ಪ್ರಶ್ನಿಸಿದ್ದ. ನಾಗರಿಕ ಹಕ್ಕುಗಳ ಮಹಾನ್ ಹೋರಾಟಗಾರ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅವರನ್ನ ಭಯಾನಕ ವ್ಯಕ್ತಿ, ಆತ ಒಳ್ಳೆಯವನಲ್ಲ ಅಂತ ಜರ್ದಿದ್ದ. 1960ರ ದಶಕದಲ್ಲಿ ಜಾರಿಗೆ ಬಂದ ಜನಾಂಗ, ಬಣ್ಣ, ಧರ್ಮ ಅಥವಾ ಲಿಂಗದ ಆಧಾರದ ಮೇಲೆ ತಾರತಮ್ಯವನ್ನ ನಿಷೇಧಿಸುವ ನಾಗರಿಕ ಹಕ್ಕುಗಳ ಕಾಯ್ದೆಯನ್ನ ಜಾರಿಗೆ ತಂದಿದ್ದೇ ನಾವು ಮಾಡಿದ ದೊಡ್ಡ ತಪ್ಪು ಅಂತ ವಾದಿಸಿದ್ದ ಈ ಕಿರ್ಕ್. ಅಮೆರಿಕದಲ್ಲಿ ಬಿಳಿಯ ಪೊಲೀಸ್ ಅಧಿಕಾರಿಗಳಿಂದ ಅನ್ಯಾಯವಾಗಿ ಬೀದಿಯಲ್ಲೇ ಸಾವಿಗೀಡಾದ ಕರಿಯ ಜಾರ್ಜ್ ಫ್ಲಾಯ್ಡ್ನನ್ನ ಒಬ್ಬ ನೀಚ ಅಂತ ಕರೆದು ಆತನ ಸಾವಿಗೆ ಸಿಕ್ಕ ಅಂತಾರಾಷ್ಟ್ರೀಯ ಗಮನ ಅನರ್ಹವಾದದ್ದು ಅಂತ ಹೇಳಿದ್ದ. ಕಿರ್ಕ್ನ ದೃಷ್ಟಿಯಲ್ಲಿ ಮಹಿಳೆಯರ ಸ್ಥಾನ ಕೇವಲ ಮನೆಯಲ್ಲಿ ಮಕ್ಕಳನ್ನ ಹೆರೋದಕ್ಕೆ ಸೀಮಿತವಾಗಿತ್ತು. ತಾಯ್ತನಕ್ಕಿಂತ ವೃತ್ತಿ ಜೀವನಕ್ಕೆ ಆದ್ಯತೆ ನೀಡುವಂತೆ ಮಹಿಳೆಯರನ್ನ ಪ್ರೋತ್ಸಾಹಿಸಲಾಗ್ತಿದೆ, ಇದರಿಂದ ಯುವತಿಯರು ಬಳಲ್ತಿದ್ದಾರೆ ಅಂತ ವಾದಿಸಿದ್ದ. ಜನನ ನಿಯಂತ್ರಣ ಮಾತ್ರೆಗಳು ಮಹಿಳೆಯರನ್ನ ಕೋಪಿಷ್ಟರು ಮತ್ತು ಕಹಿಯಾದವರನ್ನಾಗಿ ಮಾಡತ್ತೆ ಅಂತ ಹೇಳಿದ್ದ. ಖ್ಯಾತ ಗಾಯಕಿ ಟೇಲರ್ ಸ್ವಿಫ್ಟ್ಗೆ ಸ್ತ್ರೀವಾದವನ್ನ ತಿರಸ್ಕರಿಸು, ನಿನ್ನ ಗಂಡನಿಗೆ ಶರಣಾಗು, ನೀನು ಮುಖ್ಯಳಲ್ಲ ಅಂತ ಹೇಳಿದ್ದ. 10 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರವಾಗಿ ಗರ್ಭಧರಿಸಿದ್ರೆ ಏನ್ ಮಾಡಬೇಕು ಅಂತ ಕೇಳಿದ್ದಾಗ ಆ ಮಗುವನ್ನ ಹೆರಲೇಬೇಕು, ಗರ್ಭಪಾತಕ್ಕೆ ಅವಕಾಶವಿಲ್ಲ ಅಂತ ಹೇಳಿದ್ದ. ಇದಲ್ಲದೆ LGBTQ+ ಸಮುದಾಯದ ಹಕ್ಕುಗಳನ್ನ ಲೈಂಗಿಕ ಅರಾಜಕತೆ ಅಂತ ಕರೆದಿದ್ದ. ಲಿಂಗ ಮತ್ತು ಲೈಂಗಿಕತೆಯ ಬಗ್ಗೆ ಪ್ರಗತಿಪರ ನಿಲುವುಗಳನ್ನ ವಿರೋಧಿಸ್ತಾ ಶಾಲೆಗಳಲ್ಲಿ LGBTQ+ ಸಮುದಾಯದ ಬಗ್ಗೆ ಅರಿವು ಮೂಡಿಸೋದನ್ನ ತೀವ್ರವಾಗಿ ಖಂಡಿಸಿದ್ದ. ಚಾರ್ಲಿ ಕಿರ್ಕ್ ಅಮೆರಿಕದಲ್ಲಿ ತೀವ್ರವಾಗಿ ಬೆಳೆತಿರುವ ಅಸಹಿಷ್ಣುತೆ, ದ್ವೇಷ ಮತ್ತು ರಾಜಕೀಯ ವಿಭಜನೆಯ ಪ್ರತೀಕವಾಗಿದ್ದ. ತನ್ನ ಟರ್ನಿಂಗ್ ಪಾಯಿಂಟ್ USA ಸಂಸ್ಥೆಯ ಮೂಲಕ ಆತ ಲಕ್ಷಾಂತರ ಯುವಕರ ಮನಸ್ಸಿನಲ್ಲಿ ದ್ವೇಷದ ಬೀಜಗಳನ್ನ ಬಿತ್ತಿದ. ಟ್ರಂಪ್ನ ಮೇಕಿಂಗ್ ಅಮೆರಿಕಾ ಗ್ರೇಟ್ ಅಗೇನ್ ಅಂದ್ರೆ ಮಾಗಾ ಸಿದ್ಧಾಂತಕ್ಕೆ ಯುವ ಮುಖವಾದ ಈ ಕಿರ್ಕ್. ಆತನ ಮಾತುಗಳು ಕೇವಲ ಅಭಿಪ್ರಾಯಗಳಾಗಿರ್ಲಿಲ್ಲ, ಅವು ಹಿಂಸೆಗೆ ಪ್ರಚೋದನೆ ನೀಡುವ, ಸಮಾಜದ ಶಾಂತಿಯನ್ನ ಕದಡುವ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಅಪಹಾಸ್ಯ ಮಾಡುವ ಅಸ್ತ್ರಗಳಾಗಿದ್ವು. ತನ್ನ ಭಾಷಣಗಳಲ್ಲಿ ಆತ ಜನರು ಮಾತಾಡೋದನ್ನ ನಿಲ್ಲಿಸಿದಾಗ ಹಿಂಸೆ ಆರಂಭವಾಗತ್ತೆ ಅಂತ ಹೇಳ್ತಿದ್ದ. ಆದರೆ ಆತನ ಮಾತುಕತೆಗಳು ಸಂವಾದಕ್ಕೆ ಬದಲಾಗಿ ಮತ್ತಷ್ಟು ದ್ವೇಷಕ್ಕೆ ಕಾರಣವಾಗ್ತಿದ್ವು. ಅಂತಿಮವಾಗಿ ಆತ ಹರಡಿದ ದ್ವೇಷದ ಕಿಡಿಯ ಜ್ವಾಲೆನೇ ಆತನನ್ನ ಆಹುತಿ ತೆಗೆದುಕೊಂಡಿದ್ದು ಆಧುನಿಕ ಜಗತ್ತಿನ ಕಠೋರ ವ್ಯಂಗ್ಯಗಳಲ್ಲಿ ಒಂದಾಗಿದೆ. ಆತನ ಕೆಟ್ಟ ಪರಂಪರೆ ಮುಂದಿನ ಪೀಳಿಗೆಗೆ ಎಚ್ಚರಿಕೆಯ ಪಾಠವಾಗಬೇಕಿದೆ. ದ್ವೇಷದಿಂದ ಕಟ್ಟಿದ ಸಾಮ್ರಾಜ್ಯಗಳು ದ್ವೇಷದಿಂದಲೇ ನಾಶವಾಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.